Drone Prathap ಇದೀಗ ತಮ್ಮ ಒಂದು ತಂದೆ ತಾಯಿಗೆ ಹೊಸದಾಗಿರುವಂಥ ದುಬಾರಿಯ ಕಾರನ್ನ ಕೂಡ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಹೌದು, ಇದನ್ನ ಯಾರು ಕೂಡ ನಿರೀಕ್ಷೆ ಮಾಡಿರಲ್ಲ. ಸ್ವತಃ Drone Prathap ಅವರ ತಾಯಿ ಕೂಡ ಅಷ್ಟೇ ಆಶ್ಚರ್ಯ ಪಟ್ಕೊಂಡ್ಬಿಡ್ತಾರೆ. ಕಣ್ಣಿಗೆ ಬಟ್ಟೆನ ಕಟ್ಟಿ ಸರ್ಪ್ರೈಸ್ ಆಗಿ ಕರ್ಕೊಂಡು ಹೋಗ್ತಾರೆ ಕಾರ್ ಶೋರೂಮ್ಗೆ ಹೋಗಿ ಒಂದು ಕಾರನ್ನ. ಸುಮಾರು ಒಂದು ಇದು ಹ್ಯುಂಡೈ ಕ್ರೇಟಾ ಕಾರು, ಏನಿಲ್ಲ ಅಂದ್ರೂ ಸುಮಾರು ಒಂದು ಮಿನಿಮಮ್ ಹದಿನೈದು ಲಕ್ಷ ರೂಪಾಯಿ ಅಂತೂ ಆಗೇ ಆಗುತ್ತೆ. ಈ ರೀತಿಯ ಒಂದು ದುಬಾರಿ ಕಾರನ್ನ ಕೊಟ್ಟಿರುವುದು ನಿಜಕ್ಕೂ ಕೂಡ ಆಶ್ಚರ್ಯದ ಸಂಗತಿ ಅಂತ ಹೇಳ್ಬೋದು. ಒಂದು ಲೋನನ್ನು ಮಾಡಿಸಿ ಇನ್ನು ಸ್ವಲ್ಪ ದುಡ್ಡನ್ನು ಕಟ್ಟಿ Drone Prathap ಒಂದು ಕಾರನ್ನ ಕೊಡಿಸಿದ್ದಾರೆ. ಸದ್ಯಕ್ಕೆ ಭರ್ಜರಿ ಬ್ಯಾಚುಲರ್ ಶೋನಲ್ಲಿ ಬ್ಯುಸಿಯಾಗಿದ್ದಾರೆ. ಬೇರೆ ಬೇರೆ ಕೆಲವೊಂದಿಷ್ಟು ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೊಳ್ತಾ ಇರ್ತಾರೆ Prathapa ಅವರು. Prathapa ಅವರ ಒಂದು ಸಾಧನೆ ಕಂಡು ಅಭಿಮಾನಿಗಳು ಖುಷಿಯಾಗಿದ್ದಾರೆ. ಜೊತೆಗೆ ಆ ಅಭಿಮಾನಿಗಳು ಆಶ್ಚರ್ಯ ಕೂಡ ಪಟ್ಟಿದ್ದಾರೆ, ಇಷ್ಟೊಂದೆಲ್ಲ ದುಡ್ಡು ಮಾಡಿದ್ದಾರೆ Prathapa ಅವರು ಅಂತ. ಸದ್ಯಕ್ಕಂತೂ Prathapa ಈಗ ತುಂಬಾನೇ ಖುಷಿಯಾಗಿದ್ದಾರೆ. ಹೊಸ ಕಾರಿನಲ್ಲಿ ಆರಾಮಾಗಿ ಸುತ್ತಾಡ್ತಾ ಇದ್ದಾರೆ. ಇದು ತಮ್ಮ ತಂದೆ ತಾಯಿಗಂತೆ ಕಾರು. ಇಷ್ಟು ದಿವಸ ಅವರು ಬೈಕ್ನಲ್ಲಿ ಗಾಡಿಲಿ ಓಡ ಓಡಾಡ್ತಾ ಇದ್ರು. ಇನ್ನು ಮುಂದೆ ಕಾರ್ನಲ್ಲಿ ಓಡಾಡ್ಲಿ, ಮಳೆ ಬೇರೆ ಇದೆ, ಆರಾಮಾಗಿ ಕಾರ್ನಲ್ಲಿ ಓಡಾಡ್ಲಿ ಅನ್ನುವಂಥ ಒಂದು ವಿಚಾರಕ್ಕಾಗಿಯೇ Drone Prathap ಅವರು ತಂದೆ ತಾಯಿಗೆ ಕಾರನ್ನ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ತಾಯಿಗಂತೂ ಫುಲ್ ಖುಷಿಯಾಗಿ ಹಗ್ ಮಾಡ್ತಾರೆ. ಕಾರನ್ನು ಕೂಡ ಒಂದು ಸುತ್ತು ನೋಡ್ತಾರೆ, ನಂತರ ರೌಂಡ್ ಕರ್ಕೊಂಡು ಹೋಗ್ತಾರೆ Prathapa ಅವರು.